ಲಿಂಗಸೂರಿನಲ್ಲಿ ಜಿಲ್ಲಾ ಮಟ್ಟದ ನೌಕರರ ಸಮ್ಮೇಳನ. ಜೂನ್ ಅಂತ್ಯದೊಳಗೆ ಏಳನೇ ವೇತನ ಜಾರಿಯಾಗದಿದ್ದರೆ ಹೋರಾಟಕ್ಕೆ ಸಿದ್ಧ: ಷಡಾಕ್ಷರಿ. ಜಿಲ್ಲಾ ಘಟಕ ರಾಯಚೂರು ಹಾಗೂ ತಾಲೂಕು ಘಟಕ ಸಹಯೋಗದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಮತ್ತು ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆಚರಿಸಲಾಯಿತು. ಲಿಂಗಸೂಗೂರು ಪಟ್ಟಣದ ಸ್ಥಳೀಯ ಶಂಕರ್ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಸಮಾರಂಭ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಶರಣಗೌಡ ಪಾಟೀಲ್ ಬಯ್ಯಾಪುರರವರು ಉದ್ಘಾಟಿಸಿ ಮಾತನಾಡಿದರು. ಜೂನ್ ಅಂತ್ಯದೊಳಗೆ ಏಳನೇ ವೇತನ ಜಾರಿಯಾಗದಿದ್ದರೆ ಹೋರಾಟಕ್ಕೆ ಸಿದ್ಧ. ಕಾಂಗ್ರೆಸ್ ಸರ್ಕಾರ ಆಶ್ವಾಸನೆ ಕೊಟ್ಟಂತೆ ಏಳನೇ ವೇತನ ಆಯೋಗದ ಜಾರಿಯಾಗಿ ಮಾಡಬೇಕಾಗಿದ್ದು, ಜೂನ್ ಅಂತ್ಯದೊಳಗೆ ಏಳನೆಯ ವೇತನ ಜಾರಿಯಾಗದಿದ್ದರೆ ಪುನಃ ಹೋರಾಟಕ್ಕೆ ಸಿದ್ಧ ಎಂದು ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಾಕ್ಷರಿಯವರು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಿ ನೌಕರರು ರಾಯಚೂರು ಜಿಲ್ಲಾ ಮಟ್ಟದ ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಕರ್ನಾಟಕದಲ್ಲಿ ಜನಸಂಖ್ಯೆ 6.5 ಕೋಟಿ ಇದ್ದು, ಅದರ ಪ್ರಕಾರ ಸರ್ಕಾರಿ ನೌಕರರ ನೇಮಕವಾಗಿಲ್ಲ. 40%ರಷ್ಟು ಹುದ್ದೆಗಳು ಖಾಲಿ ಇದ್ದರೂ ಅಭಿವೃದ್ಧಿಯಲ್ಲಿ ರಾಜ್ಯ ದೇಶದಲ್ಲಿ ಐದನೇ ಸ್ಥಾನ ಹೊಂದಿದೆ ಎಂದರು. ರಾಜ್ಯದ ಉತ್ತರ ಕರ್ನಾಟಕ ಸೇರಿದಂತೆ ನೌಕರರು ಹಗಲು ರಾತ್ರಿ ಶ್ರಮಿಸಿ ಜನಕಲ್ಯಾಣಕ್ಕೆ ಮುಂದಾಗಿದ್ದು, ನೌಕರರು ಪ್ರವಾಹ ಹಾಗೂ ಬರ ಇತರೆ ಸಮಯದಲ್ಲಿ ನೌಕರರು ತಮ್ಮ ವೇತನ ನೀಡಿರುವುದು ಅಲ್ಲದೆ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ಮಾಡಲಾಗುತ್ತದೆ. ಶಿಕ್ಷಣ ಇಲಾಖೆಯಲ್ಲಿ 60,000 ಹುದ್ದೆಗಳು ಖಾಲಿ ಇವೆ. ಶಾಲಾ ಕಾಲೇಜುಗಳಲ್ಲಿ ಮೂಲ ಸೌಕರ್ಯ ಕೊರತೆ ಹಾಗೂ ಶೌಚಾಲಯಗಳು ಇಲ್ಲ. ಸರ್ಕಾರ ಹುದ್ದೆಗಳ ನೇಮಕಾತಿ ಮಾಡದೆ ಹೊರಗುತ್ತಿಗೆ ಏಜೆನ್ಸಿ ಮುಖಾಂತರ ಪದಾಧಿಕಾರಿ ಪದವೀಧರರಿಗೆ ಕೇವಲ 10-15 ಸಾವಿರ ರೂಪಾಯಿ ನೀಡಲಾಗುತ್ತದೆ. ನೌಕರರಿಗೆ ಕಾಲಕಾಲಕ್ಕೆ ಸೂಕ್ತ ಪರಿಹಾರ ನೀಡಬೇಕು. ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ತರಬೇಕೆಂದರು. ವಿಧಾನ ಪರಿಷತ್ ಸದಸ್ಯ ಶರಣಗೌಡ ಪಾಟೀಲ್ ಬಯ್ಯಾಪುರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸರ್ಕಾರಿ ನೌಕರರು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಸಮಾನ ಕೆಲಸ ಮಾಡಬೇಕು. ರಾಜ್ಯದ ಅಭಿವೃದ್ಧಿಯಲ್ಲಿ ಸರ್ಕಾರಿ ನೌಕರರ ಪಾತ್ರ ಮುಖ್ಯವಾಗಿದೆ. ನೌಕರರು ಆತ್ಮಸಾಕ್ಷಿಯಿಂದ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿ ಬಡವರು, ಸಾರ್ವಜನಿಕರ ಸಹಕಾರ ಪಡೆಯಬೇಕೆಂದು ಹೇಳಿದರು. ತಾಲೂಕು ಪಂಚಾಯತ್ ಇಒ ಅಂಬರೀಶ್, ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ, ಬಳ್ಳಾರಿ ನಿವೃತ್ತ ನೌಕರರ ಭೀಮಣ್ಣ ನಾಯಿಕ ಮಾತನಾಡಿದರು.
Sharanappa B Sahukar, Srinivas Thimmegowda, Mallayya Murari, H Nagamma, Chandrashekar Reddy, Amareshappa, Shankaragouda, Amaranna, Sale Chandrashekar Math, Madevappa Gowda, Balaswamy Maski, Jamadagni Shri Shaishailappa, ಸಹಾಯ ನಿರ್ದೇಶಕರು ಸಹಕಾರ ಇಲಾಖೆ ಚಂದ್ರಶೇಖರ್ ಕುಂಬಾರ್ ಉಪನ್ಯಾಸ ನೀಡಿದರು. ನಿವೃತ್ತ ನೌಕರರಿಗೆ ಪ್ರತಿಭಾ ಪುರಸ್ಕಾರ ಪಡೆದ ಮಕ್ಕಳಿಗೆ ಹೊಸ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ತಾಲೂಕು ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿಯವರು ಹೇಳಿದರು. ಅವರು ರಾಯಚೂರು ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಗೌರವ ಸನ್ಮಾನ ಮತ್ತು 2023ನೇ ವಾರ್ಷಿಕ ಮಹಾಸಭೆ, ಸರ್ಕಾರಿ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭ, 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆ, ನಿವೃತ್ತ ಜಿಲ್ಲಾ ಅಧ್ಯಕ್ಷ, ತಾಲೂಕು ಅಧ್ಯಕ್ಷರುಗಳಿಗೆ ಗೌರವ ಸನ್ಮಾನ ಮಾಡಲಾಯಿತು. ತಾಲೂಕು ನೌಕರ ಸಂಘದ ಅಧ್ಯಕ್ಷ ಹಾಜಿಬಾಬು ಕಲ್ಯಾಣಿ ಸ್ವಾಗತ ಮಾಡಿದರು. ಪ್ರಾಸ್ತಾವಿಕ ಮಾಂತೇಶ್ ಬಿರಾದಾರ್, ನಿರೂಪಣೆ ಚಿದಾನಂದ ಹಾಗೂ ಸಂಗಡಿಗರು ನಿರ್ವಹಿಸಿದರು. ಜಿಲ್ಲಾ ಮತ್ತು ತಾಲೂಕು ಶಾಖೆಗಳು, ಕಾರ್ಯದರ್ಶಿಗಳು, ರಾಜ್ಯ ಪರಿಷತ್ತು ಸದಸ್ಯರು, ಖಜಾಂಚಿಗಳು ಹಾಗೂ ಎಲ್ಲ ಹಂತದ ಪದಾಧಿಕಾರಿಗಳು, ವಿವಿಧ ಇಲಾಖೆಗಳ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಸಮಸ್ತ ರಾಜ್ಯ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಭಾಗವಹಿಸಿದ್ದರು. ವರದಿ ಶಾಮಿದ್ ಅಲಿ ಕರ್ಡ್ಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
ಮಾಡುವಂತ ವಿಚಾರದಲ್ಲಿ ನಾವು ನೀವೆಲ್ಲರೂ ಕೂಡ ಅವ್ರ ಜೊತೆ ಕೈ ಜೋಡಿಸೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಈ ವಾರ್ಷಿಕ ಮಹಾಸಭೆಯಲ್ಲಿ ಎಲ್ಲ ಲೆಕ್ಕಪತ್ರಗಳನ್ನ ವಾರ್ಷಿಕ ವರದಿಗಳಿಗೆ ಅನುಮತಿ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ನಾನು ತಮಗೆಲ್ಲ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆ ಮಾನ್ಯ ಚಂದ್ರಶೇಖರ್ ಕುಮಾರ್ ಅವರು ಅನೇಕ ಸಂಗತಿಗಳ ಬಗ್ಗೆ, ನೌಕರ ಕಾರ್ಯಕ್ಷಮತೆ, ದಕ್ಷತೆ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಕೂಡ ಕಾರ್ಯಾಗಾರದಲ್ಲಿ ಹೇಳಿದ್ದಾರೆ. ತುಂಬಾ ಸಂತೋಷ. ಇವತ್ತು ನೌಕರರು ಕಾರ್ಯಕ್ಷಮತೆ ಬಗ್ಗೆ ಮಾಧ್ಯಮದವರು ಕೂಡ ಕೂತ್ಕೊಂಡಿದ್ದಾರೆ, ದಕ್ಷತೆ ಬಗ್ಗೆನೂ ಕೂಡ ಗೊತ್ತಿದೆ. ಇಡೀ ದೇಶದಲ್ಲಿ ಕರ್ನಾಟಕದ ರಾಜ್ಯ ಸರ್ಕಾರಿ ನೌಕರರು ಅತ್ಯಂತ 7,68,000 ಜನ ನೌಕರಿದ್ವಿ. ಇವತ್ತು 5,13,000 ಜನ ಕೆಲಸ ಮಾಡ್ತಾ ಇದ್ದೇವೆ. 2,70,000 ಹುದ್ದೆಗಳು ಖಾಲಿ ಇದೆ. ನಾವು 7 ಲಕ್ಷ ನೌಕರರಿರುವಂತಹ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ 3.5 ಕೋಟಿ ಜನಸಂಖ್ಯೆ ಇತ್ತು. ಇವತ್ತು 6.5 ಕೋಟಿ ಜನಸಂಖ್ಯೆ ಇದೆ. ಪೂರಕವಾಗಿ ಖಾಲಿ ಹುದ್ದೆಗಳು ಭರ್ತಿ ಆಗಿಲ್ಲ.
ಇಂಥ ಖಾಲಿ ಹುದ್ದೆಗಳು 40% ಹುದ್ದೆಗಳು ಖಾಲಿ ಇದ್ರೂ ಕೂಡ ಈ ರಾಜ್ಯದ ನೌಕರರು ಕಾರ್ಯಕ್ಷಮತೆಯನ್ನ ಈ ದೇಶದ ಅಭಿವೃದ್ಧಿಯ ಸೂಚ್ಯಂಕದ ತೆಗೆದುಕೊಂಡ್ರೆ ಕರ್ನಾಟಕ ಇಡೀ ದೇಶದಲ್ಲಿ 5ನೇ ಸ್ಥಾನದಲ್ಲಿದೆ ಅಭಿವೃದ್ಧಿಯಲ್ಲಿ ಎನ್ನುವಂಥದ್ದನ್ನ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಇಂಥ ಒಂದು ಅಭಿವೃದ್ಧಿ ಇರ್ಬೋದು, ಎಫಿಷಿಯನ್ಸಿ ಇರ್ಬೋದು, ಇವತ್ತು ಖಾಲಿ ಹುದ್ದೆಗಳಿದ್ರು ಕೂಡ, ಒತ್ತಡಗಳಿದ್ರು ಕೂಡ ಈ ಭಾಗದಲ್ಲಿ ಶಿಕ್ಷಕರು, PDO, revenue inspector, village accountant ಹುದ್ದೆಗಳು ಖಾಲಿ ಇದ್ರು ಕೂಡ ಇವತ್ತು ಕಾರ್ಯಕ್ಷಮತೆ ವಿಚಾರದಲ್ಲಿ ಇಡೀ ದೇಶದಲ್ಲಿ 5ನೇ ಸ್ಥಾನದಲ್ಲಿ ಅಭಿವೃದ್ಧಿಯಲ್ಲಿ ಕರ್ನಾಟಕ ಇದೆ ಅಂದ್ರೆ ಬಹುಶಃ ರಾಜ್ಯ ಸರ್ಕಾರಿ ನೌಕರರು ಕೆಲಸ ಮಾಡಿದಾರ ಇಲ್ಲ ಅನ್ನುವಂಥದ್ದನ್ನ ತಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಕೋವಿಡ್ ಬಂದಂತ ಸಂದರ್ಭದಲ್ಲಿ ಬಹುಶಃ ರಾತ್ರಿ ಹಗಲು ತಮ್ಮ ಜೀವದ ಅಂಗನ್ನು ತೊರೆದು ಕೆಲಸ ಮಾಡಿದಂತ ವರ್ಗ ರಾಜ್ಯದ ಸರ್ಕಾರಿ ನೌಕರರು. ಆ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ರೂಪಾಯಿ ಯಾರು ಕೂಡ ಸಹಕಾರವನ್ನ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಒಂದು ದಿನ 200 ಕೋಟಿ ಹಣವನ್ನ ಸರ್ಕಾರಕ್ಕೆ ದೇಣಿಗೆಯನ್ನಾಗಿ ಘೋಷಣೆ ಮಾಡಿರುವಂತಹ ಸಂಘ ಯಾರಾದರೂ ಇದ್ರೆ ಈ ರಾಜ್ಯದ ನೌಕರಿಗೆ ಆ ಕೀರ್ತಿ ಹೋಗ್ಬೇಕಾಗ್ತದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಅನೇಕ ಸಮಾಜಮುಖಿ ಉತ್ತರ ಕರ್ನಾಟಕ ಈ ಭಾಗದಲ್ಲೆಲ್ಲ ಕೂಡ ಕೃಷ್ಣಾ ಬೇಸಿನಲ್ಲಿ ಫ್ಲಡ್ ಬಂತು, ಅವರು ಕೂಡ ರಾತ್ರಿ ಹಗಲು ನಾವು ಕೆಲಸವನ್ನ ಮಾಡಿದ್ವಿ. ಅವತ್ತು ಕೂಡ 180 ಕೋಟಿ ಹಣವನ್ನ ರಾಜ್ಯ ಸರ್ಕಾರಕ್ಕೆ ದೇಣಿಗೆಯಾಗಿ ನಾವು ನೌಕರರು ನೀಡಿದ್ವಿ. 2020ರಲ್ಲಿ ಮಡಿಕೇರಿನಲ್ಲಿ ಗುಡ್ಡ ಕುಸಿತ ಆಯಿತು, ಅವರು ಕೂಡ 150 ಕೋಟಿ ಹಣವನ್ನು ದೇಣಿಗೆಯಾಗಿ ನಾವು ಕೊಟ್ಟಿದ್ದೇವೆ. ಬಸವರಾಜ ಬೊಮ್ಮಾಯಿ ಅವರು 2022ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಪುಣ್ಯಕೋಟಿ ಯೋಜನೆಗೆ 60 ಕೋಟಿ ಹಣವನ್ನು ದೇಣಿಗೆಯಾಗಿ ನಾವು ನೌಕರರಿಗೆ ಸರ್ಕಾರಕ್ಕೆ ನೀಡಿದ್ದೇವೆ. ಬಹುಶಃ ರಾಜ್ಯ ಸರ್ಕಾರಿ ನೌಕರರು ಯಾವ ಕಾರ್ಪೊರೇಟ್ ಕಂಪನಿಗಳು ಕೂಡ ಈ ರೀತಿಯಾಗಿರುವಂತಹ ಯೋಜನೆಗಳನ್ನ ಮಾಡೋದಿಲ್ಲ. ಸಾಕಷ್ಟು ಸ್ಕೂಲ್ಗಳನ್ನ ದತ್ತಿ ತೆಗೆದುಕೊಂಡಿದ್ದೇವೆ, ಸಮಾಜಮುಖಿಯಾಗಿ ಮಾಡ್ತೇವೆ, ಯೋಗ, ಮೆಡಿಟೇಷನ್, ಬ್ಲಡ್ ಕ್ಯಾಂಪ್ಗಳನ್ನ ಸಾರ್ವಜನಿಕರಿಗೆ ಮಾಡ್ತೇವೆ, ಹೆಲ್ತ್ ಕ್ಯಾಂಪ್ಸ್ ಗಳನ್ನ ಮಾಡ್ತೇವೆ, ತಾಲೂಕು ಜಿಲ್ಲೆಯಲ್ಲಿ ಕನ್ನಡ ರಾಜ್ಯೋತ್ಸವಗಳನ್ನು ಮಾಡ್ತೇವೆ. ನಾಡು ನುಡಿ ಗಡಿಯ ವಿಚಾರಗಳ ಬಂದಾಗ ಸಂಘಟನೆಗಳ ಜೊತೆ, ಕನ್ನಡ ಪರ ಸಂಘಟನೆಗಳ ಜೊತೆ ಸಹಕಾರಗಳನ್ನು ಕೊಟ್ಟಿದ್ದೇವೆ. ಬಹುಶಃ ಇಂತೆಲ್ಲ ಅದ್ಭುತವಾಗಿರುವಂತಹ ಕಾರ್ಯಕ್ರಮಗಳನ್ನ ಕಳೆದ 103 ವರ್ಷಗಳಿಂದ, 104 ವರ್ಷಗಳಿಂದ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾಡ್ತಾ ಇದೆ ಅಂತ ಹೇಳಿದ್ರೆ ಬಹುಶಃ ಇನ್ನೇನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಇಂಥ ಸಂದರ್ಭದಲ್ಲೂ ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಇವತ್ತು ನಮ್ಮ ನೌಕರರು ಕೆಲಸವನ್ನ ಮಾಡ್ತಾ ಇದ್ದೇವೆ. ಇನ್ನಷ್ಟು ಕೂಡ ದಕ್ಷತೆಗಳನ್ನ ಸರ್ಕಾರ ನಿರೀಕ್ಷೆ ಮಾಡ್ತದೆ. ಆ ನಿರೀಕ್ಷೆಗೆ ನಮ್ಮ ಸಮಸ್ಯೆಗಳು ಕೂಡ ಬಗೆಹರಿಬೇಕಾಗ್ತದೆ. ಖಾಲಿ ಹುದ್ದೆಗಳ ಭರ್ತಿ ಆಗಬೇಕು. ಭರ್ತಿ ಆಗಲಿಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ನೌಕರರು ಇನ್ನಷ್ಟು ಕೂಡ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. 4 ಜನ ವಿಲೇಜ್ ಅಕೌಂಟೆಂಟ್ ಕೆಲಸ ಮಾಡುವಂತ ಒಬ್ಬ ವಿಲೇಜ್ ಅಕೌಂಟೆಂಟ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಹೇಗೆ ಗುಡ್ ಗವರ್ನೆನ್ಸ್ ಕೊಡ್ಲಿಕ್ಕೆ ಸಾಧ್ಯ? 3 ಪಂಚಾಯತಿಗಳನ್ನು ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ PDO ನೋಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಹೇಗೆ ಗುಡ್ ಗವರ್ನೆನ್ಸ್ ಕೊಡ್ಲಿಕ್ಕೆ ಸಾಧ್ಯ? ಅದು ನೀರು, ಚರಂಡಿ, ರಸ್ತೆಗಳಿರ್ಬೋದು, ಮೀಟಿಂಗ್ಸ್ ಗಳಿರ್ಬೋದು, ಲೋಕಲ್ ಬಾಡಿಗಳಿರ್ಬೋದು, ಕೋರ್ಟ್ ಕೇಸ್ ಇರ್ಬೋದು, ಲ್ಯಾಂಡ್ ಡಿಸ್ಪ್ಯೂಟ್ಸ್ ಗಳಿರ್ಬೋದು, ಇದನ್ನೆಲ್ಲ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇವತ್ತು ಶಿಕ್ಷಣ ಇಲಾಖೆಯನ್ನ ತೆಗೆದುಕೊಂಡ್ರೆ 60ರಿಂದ 70 ಸಾವಿರ ಹುದ್ದೆಗಳು ಖಾಲಿ ಇದೆ. ಮೊನ್ನೆ ಸರ್ಕಾರ ಕೂಡ 11-12 ಸಾವಿರ ರೂಪಾಯಿ, 12,000 ಹುದ್ದೆಗಳು ನೇಮಕಾತಿ ಮಾಡಿದೆ, ಸಾಕಾಗೋದಿಲ್ಲ. ಅತಿಥಿ ಶಿಕ್ಷಕರುಗಳನ್ನು ಕೂಡ ನೇಮಕ ಮಾಡಿದೆ, 12-13 ಸಾವಿರ ರೂಪಾಯಿ ಸಂಬಳಗಳನ್ನು ಕೊಡ್ತಾ ಇದೆ. ಕಷ್ಟ ಇದೆ. ಹೇಗೆ ಕಾರ್ಯಕ್ಷಮ ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ವಿದ್ಯಾರ್ಥಿಗಳಿಗೆ ನೀಡಲಿಕ್ಕೆ ಸಾಧ್ಯ. ಇನ್ನು ಶಾಲಾ ಕಾಲೇಜುಗಳನ್ನು ತೆಗೆದುಕೊಂಡ್ರೆ ಇನ್ಫ್ರಾಸ್ಟ್ರಕ್ಚರ್ಗಳು ಕೂಡ ಸರಿ ಇಲ್ಲ, ಸೋರ್ತಾ ಇದೆ, ಮೂಲಭೂತ ಸೌಲಭ್ಯಗಳಿಲ್ಲ, ಟಾಯ್ಲೆಟ್ಗಳಿಲ್ಲ. ಆ ಟಾಯ್ಲೆಟ್ಗಳು ಸರಿ ಇಲ್ಲ ಅಂದ್ರೆ ನಮ್ಮ ಶಿಕ್ಷಕರು ಹೋಗಿ ಏನಾದ್ರು ಕೂಡ ಅದನ್ನ ತೊಳಿಲಿಕ್ಕೆ ಹೋದ್ರೆ ಶಿಕ್ಷಕರು ಟಾಯ್ಲೆಟ್ ತೊಳಿತಾ ಇದ್ರೆ ಅಂತ ಸುದ್ದಿ ಮಾಡ್ತಾರೆ. ಮಕ್ಕಳಿಗೆ ಏನಾದ್ರು ಕೂಡ ಅದನ್ನ ತೊಳಸ್ಲಿಕ್ಕೆ ಹೋದ್ರೆ ಶಿಕ್ಷಕರನ್ನ ಸಸ್ಪೆಂಡ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ, ಜೈಲ್ಗೆ ಹಾಕ್ತಾರೆ. ಇಂಥ ವ್ಯವಸ್ಥೆಗಳಿದೆ. ಇವೆಲ್ಲ ಕೂಡ ಸುಧಾರಣೆಗಳಾಗಬೇಕು, ಇವೆಲ್ಲ ಕೂಡ ಸಮಸ್ಯೆಗಳು. ಸರ್ಕಾರ ಎಷ್ಟೋ ಆನ್ಲೈನ್ ಸರ್ವಿಸ್ಗಳನ್ನು ತಂದರೂ ಕೂಡ ಈ ಏನು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಫೀಲ್ಡ್ ಅಲ್ಲಿ ಕೆಲಸ ಮಾಡುವಂತ ಅಗ್ರಿಕಲ್ಚರ್ ಆಫೀಸರ್, ತಹಶೀಲ್ದಾರ್ಗಳು ಏನ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾರೆ, ಆ ಕೆಲಸವನ್ನ ಮನುಷ್ಯ ಮಾಡ್ಬೇಕು, ಮ್ಯಾನ್ ಪವರ್ ಮೂಲಕ. ಕಂಪ್ಯೂಟರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ತರದ ವ್ಯವಸ್ಥೆಯಲ್ಲಿ ಹೆಲ್ತ್ ಸಿಸ್ಟಮ್ ಅಲ್ಲಿ ಡಾಕ್ಟರ್ಸ್.